ಏನಾಯ್ತು?
ಸರ್, ನಿನ್ನೆ ಆ್ಯಕ್ಚುಲಿ ನನಗೆ ನಮ್ಮ 3:45, 4:45 ನಂಗೆ ಮನೆಯಿಂದ ಫೋನ್ ಬಂತು. ಈ ಥರ ಅಪ್ಪ ಹೊಲದ ಹತ್ರ ಬಿದ್ದೋಗಿದ್ದಾರೆ ಅಂತ ನಂಗೆ ನಮ್ಮ ಅಕ್ಕ ಕಾಲ್ ಮಾಡಿದ್ರು.
ಹ್ಞೂ
ನಾನು ಆ್ಯಕ್ಚುಲಿ ಸ್ಕೂಲ್ ಹತ್ರದಿಂದ ಹೋಗುವಷ್ಟರಲ್ಲಿ ನಮ್ಮ ಅಪ್ಪ ಹೋಗಿ ಇರಲಿಲ್ಲ. ಮತ್ತು ನಾನು ಅಲ್ಲಿ ಬಂದಮೇಲೆ ವಿಚಾರಿಸ್ಕೊಂಡು ಏನು ಎತ್ತ ಅಂತ ವಿಚಾರಿಸ್ಕೊಂಡೆ. ಈ ಥರ ಅಪ್ಪ ಬ್ಯಾಂಕ್ ಹೋಗಿದ್ರು, ಇರಲಿಲ್ಲ. 12 ಗಂಟೆಗೆ ಬಂದರು, ಹೊಲ್ದ ಹತ್ರ ಬಂದರು. ನಮ್ಮ ಅಕ್ಕರೆಲ್ಲ ಮನೆ ಹತ್ರ ಬಂದಿದ್ದಾರೆ. ಮನೆ ಹತ್ರ ಬಂದು ಮಾಮೂಲಿ ಹಸು ಮೇವು ಕೊಯ್ದಾಕಿದ್ದಾರೆ. ಕೊಯ್ದಾಕ್ಬಿಟ್ಟು ನಮ್ಮ ಅಕ್ಕ ಒಂದು 2:30 3:30 ಆ ಟೈಮಲ್ಲಿ ಒಂದು 1 ಅವರ್ ಹೆಚ್ಚು ಕಮ್ಮಿ ಹೋಗಿ ಹೊಲದ ಹತ್ರ ಹೋಗಿದ್ದಾರೆ. ಊಟ ತಗೊಂಡು ಹೋಗಿದ್ದಾರೆ, ಪುಟ್ಲಿಂಗಮ್ಮ ಅಂತ ಊಟ ತಗೊಂಡು ಹೋಗಿದ್ದಾರೆ. ಅಲ್ಲಿ ನಮ್ಮ ಅಕ್ಕ ಊಟ ತೊಗೊಂಡೋಗ್ಬಿಟ್ಟು ಎಲ್ಲ ಕಡೆ ಹುಡುಕಿದ್ದಾರೆ ಅಪ್ಪ ಅಪ್ಪ ಅಂತ, ಎಲ್ಲೂ ಕಾಣಲಿಲ್ಲ. ಅಲ್ಲಿ ಊಟ ಅಲ್ಲಿ ಇಟ್ಬಿಟ್ಟು ಹಿಂಗೆ ಸುತ್ತ ಅಡ್ಡಾಡ್ತಾಯಿದ್ದೆ. ನಮ್ಮ ಅಪ್ಪ ಅಲ್ಲಿ ಆ್ಯಕ್ಚುಲಿ ಇಲ್ಲ, ಆ್ಯಕ್ಚುಲಿ ನಮ್ಮ ಅಪ್ಪ ಯಾವಾಗ ಅಲ್ಲಿ.
ಹ್ಞೂ ಹ್ಞೂ
ಮತ್ತು ನಮ್ಮ ಅಕ್ಕ ಊರಾಗ ನಮ್ಮ ಅಕ್ಕ ಊರಾಗ ಬರ್ತಾಯಿದ್ದೆ. ಸೊ ಬೇರೆ ಯಾರೋ ರತ್ನಮ್ಮ ಅಂತ ಅಡ್ಡ ಸಿಕ್ಕಿದ್ರು. ಅವ್ರಿಗೆ ಹೇಳಿ ಇಟ್ಲು ಅಪ್ಪ ಇಟ್ಲು ಐನೂರು ಪೈ ಇಂಥ ಸೊ ಇನ್ನು ಮನೆ ಹತ್ರ ಹೋಗಿ ಹೇಳು ಅಂತ ಹೇಳಿಬಿಟ್ಟು, ಆಮೇಲೆ ನಾನು ಅಲ್ಲಿ ಮನೆ ಹತ್ರ ನಮ್ಮ ಮಾಮವ್ರಿಗೆ ಹೇಳಿ, ನಮ್ಮ ಮನೆ ಹತ್ರ ಅವ್ರು ಬಂದು ನಮ್ಗೆ ಹೇಳಿ, ನಂಗೆ ನಮ್ಮ ಅಕ್ಕ ಕಾಲ್ ಮಾಡಿ ಈ ಥರ ಆಗಿದೆ ಅಂತ ನಂಗೆ ಅವಾಗ ಇನ್ಸಿಡೆಂಟ್ ನಂಗೆ ಗೊತ್ತಾಯಿತು.
ಹ್ಞೂ.
ಅಲ್ಲಿ ಸ್ಪಾಟಿಗೆ ಬಂದ್ವಿ. ಸ್ಪಾಟಿಗೆ ಬಂದಮೇಲೆ ನಮಗೆ ಅಲ್ಲಿ ಆಕಸ್ಮಿಕ ಅದು ನೋಡಿ ಅದು ಕರೆಂಟಿಂದೆಲ್ಲ ಅದು ಕೊಲೆ ಆಗಿರೋದು. ನಮ್ಮ ಅಪ್ಪ ಯಾರಾಜಿ ನಮ್ಮ ಅಪ್ಪಾಜಿಗೆ ಹೊಡೆದು ಈ ಥರ ಮಾಡಿ ಈ ಥರ ಆಗಿದೆ ಸರ್.
ಅಲ್ಲ, ನೀವು ನೋಡಿದಾಗ ಏನೇನಾಗಿತ್ತು?
ಮಾಮೂಲಿ ಎಲ್ಲ ಗಾಯ ಸರ್, ಮಾಮೂಲಿ ಈ ಥರ ಮಲಗಿದ್ರು ಅಷ್ಟೇ, ಮಲಗಿದ್ದಾರೆ.
ಅಂದರೆ ಯಾವ ಥರ ಬಿದ್ದಿದ್ರು? ಹಾಂ ಹಾಂ
ಎಲ್ಲ ಕೈಯೆಲ್ಲ ಗಾಯ ಆಗಿವೆ.
ಯಾವ ಥರ ಗಾಯಗಳಾಗಿತ್ತು?
ಹಾಂ
ಎಲ್ಲ ಒಂಥರ ಈ ಪರಂಗಿ ಗೋಸ್ಕರ ಎಲ್ಲ ಇದು ಮಾಡ್ತಲ್ಲ, ಈ ಬೆಂಕಿ ಇಕ್ತಾರೆ ನೋಡು,
ಹಾಂ ಹಾಂ
ಹಾಂ ಹಾಂ
ಬೆಂಕಿಗೆ ಕಬ್ಬಣ ಸುಡ್ತಲ್ಲ, ಆ ಥರ ಎಲ್ಲ ಮಾರ್ಕ್ ಆಗಿದ್ವು.
ಹಾಂ.
ಹಾಂ ಹಾಂ.
ಅಷ್ಟೊತ್ತಿಗೆಲ್ಲ ಸರ್ಕಲ್ ಇನ್ಸ್ಪೆಕ್ಟ್ರು SI ಎಲ್ಲ ಬಂದರು ಸರ್.
ಕೈ ಮಾತ್ರ ಗಾಯ ಆಗಿದ್ವಾ, ಬೇರೆ ಬೇರೆ ಕಡೆ?
ಕೈ ಇಲ್ಲಿ ಇಲ್ಲಿ
ಹಾಂ
ಏನು ಸುಟ್ಟ ಗಾಯಗಳ?
ಸುಟ್ಟಾಗ ಈ ಥರ ಇಲ್ಲಿ ಈ ಥರ, ಆಮೇಲೆ ಇಲ್ಲಿ ಕಾಲಲ್ಲಿ
ಹಾಂ.
ಹಾಂ.
ಎಲ್ಲ ಕಡೆ ಗಾಯ ಆಗಿದೆ.
ಹ್ಞೂ
ಮಾಮೂಲಿ ಪೊಲೀಸರು ಬಂದರು.
ಹ್ಞೂ.
ಪೊಲೀಸರು ಬಂದು ಇದಕ್ಕೆ
ಅಲ್ಲ, ಏನಾದ್ರು ಫೈರ್ ಇನ್ಸಿಡೆಂಟ್ ಆಗಿದೆ ಅಂತನಾ, ಏನಾಗಿರಬಹುದು ಅಂತ ಅದು?
ಸರ್ ಇದು ಆ್ಯಕ್ಚುಲಿ ನನಗೆ ನಮ್ಮ ಅಪ್ಪಾಜಿನ ಯಾರೋ ಬೇಕು ಅಂತ ಕೊಲೆ ಮಾಡಿರೋದು ಇದು
ಅಲ್ಲ, ಏನಾದ್ರು ದ್ವೇಷ ಇತ್ತಾ ಹಿಂದೆ?
ಸರ್. ದ್ವೇಷ ಒಂದು ತಿಂಗಳ ಹಿಂದೆಗಡೆ ಅದೇ ಉದ್ದೇಶದಿಂದ ನಮ್ಮ ಹೊಲಕ್ಕೆ ಮೇಕೆ ಬಿಟ್ಟಿದ್ರು.
ಏನಾದರೂ ಆಗಿತ್ತಾ ಘಟನೆ? ಹಾಂ ಹಾಂ.
ನಮ್ಮಪ್ಪ ಯಾಕೆ ಇನ್ನೂ ಮೇಕೆ ಬಿಡೋದು, ಇನ್ನೂ ನಂಗೆ ಇನ್ನೂ ಬೆಳೆ ಬರಬೇಕಾದ್ರಾಗೆ ಅಂತ ಕೇಳಿದ್ದಕ್ಕೆ ನಮ್ಮ ಅಪ್ಪಾಜಿನ ಅವರು ಹೊಡೆದು ಬಡ್ದು ಇದು ಮಾಡಿದರು.
ಹ್ಞೂ ಹ್ಞೂ.
ನಮ್ಮ ಅಪ್ಪಾಜಿನ ನಮ್ಮೂರವರೇ ಬೇರೆಯವರು ಹೊಡೆದಿದ್ರು ಇಬ್ಬರು, ಅವರಿಬ್ಬರು ವ್ಯಕ್ತಿ ನಮ್ಮ ಅಪ್ಪಾಜಿನ ಹೊಡೆದಿದ್ರು.
ನಿಮ್ಮೂರವರನ್ನ? ಯಾರು, ನಿಮ್ಮ ಅಣ್ಣ ತಮ್ಮದಿರೋ ಬೇರೆ ಸರ್? ಹ್ಞೂ ಹ್ಞೂ
ಅವತ್ತು ಯಾರು ರೋಡಾಗ ಹೋಗೋರು ಪಾಪ ಬೈದವ್ರೆ, ಅವ್ರ ಹೊಲಕ್ಕೆ ಬಿಟ್ಟು ಅವ್ರನ್ನೇ ಅವ್ರ ಮೇಲೆ ಗಲಾಟೆಗೆ ಬಂದು ಬೈದರು. ಅಷ್ಟಾಗಿದ್ರು ಇನ್ನೊಂದು ಹೊಲದ ಕಡೆಯಿಂದ ಬರ್ತಾ ಹಿಂದೆಗಡೆ ಬಂದು ಇಲ್ಲಿ ಗೇಟ್ ಹಾಕಿದ್ರು. ಅವತ್ತು ಇಲ್ಲಿ ಕಟ್ಟಿ ತಗೊಂಡು ಇಷ್ಟಪ್ಪ ಕಟ್ಟಿ ತಗೊಂಡು ಇಲ್ಲಿಗೆ ಹಾಕಿದ್ರು.
ಹ್ಞೂ ಹ್ಞೂ.
ಅವತ್ತು ನಾನು ನ್ಯಾಯಪ್ಪ ದೊಡ್ಡವರೆಲ್ಲ ಸುಮ್ಮನೆ ಆದ್ವಿ. ನಿನ್ನೆ ಈ ಥರ ಹೋಗಿದ್ದೆಲ್ಲ ನೋಡಿಕೊಂಡು ನಮ್ಮ ಅಪ್ಪಾಜಿನ ಅವ್ರು ಬೇಕು ಅಂತ ಸರ್ ಡೈಲಿ ಹೊಲಕ್ಕೆ ಹೋಗ್ತಾರೆ.
ಒಂದು ದಿನ ಹೋಗ್ತಾ ಇದ್ರ ಹೊಲಕ್ಕೆ? ಹ್ಞೂ
ಬೆಳಗ್ಗೆ ಅವರು ಡೈರಿಗೆ ಹಾಲು ಹಾಕಿ 7:30 8 ಗಂಟೆ ಮನೆ ಬಿಟ್ಟರು ಅಂದರೆ 10 ಗಂಟೆ ಮನೆ ಬರ್ತಿದ್ರು ಊಟಕ್ಕೆ.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡ್ಕೊಂತೀರಿ ಹೋದ್ರೆ ಸಂಜೆನೇ ಬರ್ತಿದ್ರು. ಮಧ್ಯಾಹ್ನ ನಮ್ಮ ಅಕ್ಕ ಊಟ ತಗೊಂಡು ಹೋಗೋರು ಡೈಲಿ, ಸಂಜೆ ಮನೆಗೆ ಬರ್ತಿದ್ರು. 5 4:45 ಬಂದು ಡೈರಿಗೆ ಹಾಲು ಹಾಕಿ ಮನೆಗೆ ಅಷ್ಟೇ.
ಹ್ಞೂ
ನೀನು ಯಾರು ಮುಂದಕ್ಕೆ ಹೋಗೋದು ಹೋಗೋಣಂಗಿಲ್ಲ, ಚರ್ಚೆ ಮಾಡೋಂಗಿಲ್ಲ, ಮತ್ತೊಂದು ಡ್ರಿಂಕ್ಸ್ ಮಾಡಲ್ಲ, ಮತ್ತೊಂದು ಏನಿಲ್ಲ ಸರ್. ಒಬ್ಬನ ಕಾಯಿಲೆ ಪಡ್ಡಿ ಏನಿಲ್ಲ.
ಹ್ಞೂ
ಇದು ಬೇಕು ಬೇಕಾದ್ರೆ ನಂಗೆ ಅವರಿಬ್ಬರ ಮೇಲೆ ನಂಗೆ ಅನುಮಾನ ಇದೆ ಸರ್ ನನಗೆ.
ಹ್ಞೂ. ಅಲ್ಲ, ಗಲಾಟೆ
ಅಲ್ಲ, ಈಗ
ಹಾಂ, ಅವರು ನಮ್ಮೂರವರೇ ಇಬ್ಬರು, ಅವ್ರ ಮೇಲೆ ನಂಗೆ ಡೌಟ್ ಇದೆ
ಮಾಡಿದ್ರಲ್ಲ, ಯಾರವರು? ಹಾಂ. ಹೆಸ್ರೇನು?
ಸರ್.
ಹೆಸ್ರೇನಾದ್ರು ಹೇಳ್ತೀರಾ?
ಸರ್ ಹೆಸ್ರೇನು ಬೇಡ, ಅವ್ರ ಮೇಲೆ.
ಹಾಂ. ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ?
ಹಾಂ ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್ ನಾನು.
ಅಲ್ಲ, ನಿನ್ನೆ ನಿಮ್ಮ ಸಿಸ್ಟರ್ ಕೂಡ ಅವರ ಹೆಸರು ಹೇಳಿದ್ದಾರೆ,
ಅವ್ರ ಮೇಲೆ ಕೊಟ್ಟಿದ್ದೀರಾ?
ಹಾಂ, ಹೇಳಿದ್ರ ಸರ್.
ಹೇಳಿ ಪರವಾಗಿಲ್ಲ, ಅದೇನಿಲ್ಲ.
ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್ ಈಗ?
ಅವರ ಮಹಾದೇವಪ್ಪ ಮತ್ತು ಶನಿವಾರಪ್ಪ ಅಂತ ಅವರಿಬ್ಬರ ಮೇಲೆ ನಮ್ಗೆ ಅನುಮಾನ ಇದೆ.
ಹ್ಞೂ. ಅವ್ರ ಮೇಲೆ ಗಲಾಟೆ ಆಗಿತ್ತು, ಸೊ ಅವ್ರ ಮೇಲೆ
ಗಲಾಟೆ ಆಗಿತ್ತು.
ಅದೇ
ಅನುಮಾನ ಇದೆ.
ಹಾಂ, ಗಲಾಟೆ ಆಗಿತ್ತು.
ಮೇಕೆ ಬಿಡೋ ಈಗ
ಈಗ ಅನುಮಾನ ಅಂತ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀನಿ ಸರ್. ನಾವು
ಈಗ ಕೊಲೆ ಮಾಡಿದ್ದಾರೆ ಅನ್ನೋದಾದರೆ,
ಅವ್ರ ಹೆಸರು ಮೆನ್ಷನ್ ಮಾಡಿ.
ಅವರು ಮೆನ್ಷನ್ ಮಾಡಿಲ್ಲ. ನಮ್ಮ ತಂದೆಗೆ ಈ ಥರ ಆಗಿದೆ ಅಂತ ಅವರು SI ನನ್ನ ಹತ್ರ ಎಲ್ಲ ಕೇಳಿದ್ರು. ಇದು ಕರೆಂಟಿಂದು ಅಂದರು. ಸರ್, ಕರೆಂಟಿಂದಾದರೆ ನಮ್ಮಪ್ಪ ಬಿದ್ದಿರೋ ಬಾಡಿಲಿ 1.5 ಕಿಲೋಮೀಟ್ರ್ ಲೈನ್ ಎಲ್ಲೂ ಇಲ್ಲ, ಲೈನ್ ಎಲ್ಲೂ ಇಲ್ಲ, 1.5 ಕಿಲೋಮೀಟ್ರ್ ಲೈನ್ ಎಲ್ಲೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಕರೆಂಟ್ ಹಿಡಿದೇನೋ ಬಂದು ಸುಸ್ತಾಗಿ ಬಿದ್ದೋಗಿರ್ಬೋದು ಅಂದರು.
ಹ್ಞೂ
ಸರ್, ಅವ್ರು ಕೇಬರ್ ಬೆಸ್ಕಾಮರೆಲ್ಲ ಇದ್ದರು, ಅವರೆಲ್ಲ ಹೇಳಿದ್ರು ಯಾರೇ ಆಗಲಿ ಇಲ್ಲಿಂದ ಒಂದು 10 ಜಾಗ ಬಿದ್ದು ಹೋಗ್ತಾರೆ, ಯಾರು ಇರೋದಿಲ್ಲ, ಅಷ್ಟು ಯಾರೂ ಹೋಗೋದಿಲ್ಲ ಅಂತಂದ್ಬಿಟ್ಟು ಎಲ್ಲ ವಿಚಾರಿಸಿದ್ರು.
ಅಲ್ಲ, ಈಗ ನೀವು ಕೊಲೆ ಅನ್ನೋದಾದರೆ ಅದು ಯಾವ ರೀತಿ ಕೊಲೆ ಮಾಡಿದ್ದಾರೆ ಅಂತ?
ಸರ್, ನಮ್ಮ ಅಪ್ಪಾಜಿನ ಫಸ್ಟು ಹೊಡಿದ್ದಾರೆ.
ಹಾಂ
ಹೊಡೆದು ನಮ್ಮಪ್ಪ ಡೆತ್ ಆದಮೇಲೆ ಮತ್ತೊಂದು ಕರಂಡಿ ಕೊಟ್ಟಿರ್ಬೋದು, ಇಲ್ಲಾಂದರೆ ಕಬ್ಬಣದಲ್ಲಿ ಕೈಗೆಲ್ಲ ಸುಟ್ಟಿರ್ಬೋದು, ಆ ಥರ ಮಾರ್ಕ್ ಬಿದ್ದಿರೋದು, ಸುಟ್ಟಿರೋಂಥ ಮಾರ್ಕ್ಗಳು ಬಿದ್ದಿರೋದು.
ಹಾಂ, ಓಕೆ ಓಕೆ. ಹಿಂಸೆ ಕೊಟ್ಟು ಕೊಲ್ಲಿರೋ ಥರ.
ಹಾಂ, ಹಿಂಸೆ ಕೊಟ್ಟು ಕೊಟ್ಟಿದ್ದಾರೆ ಸರ್. ಇದು
ಏನಾದ್ರು ದೊಣ್ಣೆ ಮಾರಕಾಸ್ತ್ರ ಹೊಡೆದಿರೋ ಅಂಥದ್ದು ಏನಾದ್ರು
ಸರ್ ಕುರುಪೇನಿಲ್ಲ, ಇಲ್ಲೆಲ್ಲ ಕಬ್ಬಣದಲ್ಲಿ ಸುಡ್ತಾರ, ಎಲ್ಲ ಚರ್ಮ ಥರ ಸ್ಕಿನ್ ಥರ ಎದ್ದು ಬಿಟ್ಟು ಒಂದು ಮಾಮೂಲಿ.
ಏನಿದ್ರು PM report ಬರಬೇಕು, ಹಂಗಾರೆ ಗೊತ್ತಾಗುತ್ತೆ ಅಂತೀರ.
ಹ್ಞೂ ಹ್ಞೂ ಸರ್. ಹ್ಞೂ, PM report ಎಲ್ಲ ವೇಟಿಂಗ್ ಸರ್.
ಪೊಲೀಸ್ನವ್ರು ತನಿಖೆ ಮಾಡಿ ಕಂಡುಹಿಡಿಬೇಕು ಅಂತೀರ.
ಹ್ಞೂ ಹ್ಞೂ ಸರ್, ಅಷ್ಟೇ.
ನಿಮ್ಮ ಹೆಸರು?
ನಿಮ್ಗೆ ನ್ಯಾಯ ಬೇಕು ಈಗ.
ಹರೀಶ್ ಅಂದ್ಬಿಟ್ಟು ನಮ್ಮ ನ್ಯಾಯ ಬೇಕು ಸರ್, ಅಷ್ಟೇ.
ಓಕೆ, ನಿಮ್ಮ ಹೆಸರು?
ಹರೀಶ್ ಅಂದ್ಬಿಟ್ಟು. Thank you.